ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಶಂಭವೇ ನಮಃ. ಶಂ ಅಂದರೆ ಸುಖ. ಭಗವಂತ ಸುಖ ಸ್ವರೂಪನಾಗಿದ್ದಾನೆ. ಕರ್ಮಾನುಸಾರ, ಯೋಗ್ಯತಾನುಸಾರ, ಅರ್ಹತಾನುಸಾರ ಲೌಕಿಕವಾದ, ಪಾರಮಾರ್ಥಿಕವಾದ, ಆಧ್ಯಾತ್ಮಿಕವಾದ ಅನೇಕ ಸುಖಗಳನ್ನು ಭಕ್ತರಿಗೆ ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಶಂಭುಹು. ಶಂ ಅಂದರೆ ಶಾಂತಿ. ಭಗವಂತ ಶಾಂತ ಸ್ವರೂಪನಾಗಿದ್ದಾನೆ. ಭಕ್ತರಿಗೆ ಶಾಂತಿಯನ್ನು ಕೊಡುವವನು ಭಗವಂತ. ಶಂ ಅಂದರೆ ಶುಭ. ಭಗವಂತ ಪರಮ ಮಂಗಳ ಸ್ವರೂಪನಾಗಿದ್ದಾನೆ. ಭಕ್ತರಿಗೆ ಶುಭವನ್ನು, ಮಂಗಳವನ್ನು, ಶ್ರೇಯಸ್ಸನ್ನು ಉಂಟು ಮಾಡುವವನು ಭಗವಂತ. ಶಂ ಅಂದರೆ ತೃಪ್ತಿ. ಭಕ್ತರು ಭಕ್ತಿಯಿಂದ ಹಣ್ಣನ್ನೋ, ಎಲೆಯನ್ನೋ, ಹೂವನ್ನೋ, ಒಂದು ಹನಿ ನೀರನ್ನೋ ಭಗವಂತನಿಗೆ ಅರ್ಪಿಸಿದರೂ ಸಹ ಭಗವಂತ ತೃಪ್ತನಾಗುತ್ತಾನೆ. ಭಕ್ತರಿಗೆ ತೃಪ್ತಿಯನ್ನು ಉಂಟು ಮಾಡುವವನು ಭಗವಂತ. ಶಂ ಅಂದರೆ ಆನಂದ. ಭಗವಂತ ಪೂರ್ಣಾನಂದ ಸ್ವರೂಪನಾಗಿದ್ದಾನೆ. ಭಕ್ತರಿಗೆ ಆನಂದವನ್ನು ಕೊಡುವವನು ಭಗವಂತ. ಶಂ ಅಂದರೆ ಬ್ರಹ್ಮಜ್ಞಾನ. ಭಗವಂತ ಸರ್ವಜ್ಞನಾಗಿದ್ದಾನೆ. ಗುರುಗಳಲ್ಲಿ, ಜ್ಞಾನಿಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿದ್ದು ಅವರ ಮೂಲಕ ಉಪದೇಶವನ್ನು ಮಾಡಿ ಭಕ್ತರಿಗೆ ಜ್ಞಾನವನ್ನು ಕೊಡುವವನು ಭಗವಂತ. ಶಂ ಅಂದರೆ ಮೋಕ್ಷ. ಎಲ್ಲರಿಗೂ ಎಲ್ಲಕ್ಕೂ ಒಡೆಯನಾಗಿರುವ ಭಗವಂತನೇ ವೈಕುಂಠಕ್ಕೂ ಒಡೆಯನಾಗಿದ್ದಾನೆ. ಮುಕ್ತಿಯೋಗ್ಯರಾದ ಭಕ್ತರಿಗೆ ಮೋಕ್ಷವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಶಂಭುಹು. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.